ಹಲೋ ಸ್ನೇಹಿತರೆ, Kushi channel mಗೆ ಸುಸ್ವಾಗತ. ನಮ್ಮ ವಿಡಿಯೋನ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇವತ್ತಿನ ತರಗತಿಯಲ್ಲಿ ನಾವು ಲಘುಗುರು ಪ್ರಸ್ತಾರ ಹಾಕುವ ವಿಧಾನವನ್ನು ತಿಳ್ಕೊಳ್ಳೋಣ. ಮಕ್ಕಳಿಗೆ ಇದು ಸ್ವಲ್ಪ ಕಷ್ಟಕರವಾದ ಕೆಲಸ. ಲಘು ಅಂದ್ರೇನು, ಗುರು ಅಂದ್ರೇನು ಅನ್ನೋದನ್ನು ತಿಳ್ಕೊಂಡ್ರೆ ತುಂಬ ಸುಲಭವಾಗುತ್ತದೆ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ನಾವು ಲಘು ಅಂತ ಕರಿತೀವಿ. ಇದನ್ನು ಯು ಅನ್ನುವಂತಹ ಸಂಕೇತದ ಮೂಲಕ ಗುರುತಿಸ್ತೀವಿ. ಉದಾಹರಣೆಗೆ ಕಮಲ, ಬಸವ, ಉಸಿರು. ಎಲ್ಲ ಹ್ರಸ್ವಸ್ವರಗಳಿಂದ ಕೂಡಿರುವಂತಹ ಅಕ್ಷರಗಳು ಲಘುವಾಗುತ್ತದೆ. ನಂತರ ಗುರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಗುರು ಅಂತ ಕರಿತೀವಿ. ಇದನ್ನು ಡ್ಯಾಶ್ ಅನ್ನುವಂತಹ ಸಿಂಬಲ್ನ ಮೂಲಕ ನಾವು ಅದನ್ನು ಗುರುತಿಸ್ತೀವಿ. ಗುರುವಾಗುವ ಸಂದರ್ಭ ಯಾವಾಗ ಯಾವಾಗ ಬರುತ್ತೆ? ದೀರ್ಘಸ್ವರ ಇದ್ದಾಗ, ಅನುಸ್ವರ ವಿಸರ್ಗದಿಂದ ಕೂಡಿದ ಅಕ್ಷರಗಳಿದ್ದಾಗ, ಒತ್ತಾಕ್ಷರದ ಹಿಂದಿನ ಅಕ್ಷರ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ. ಉದಾಹರಣೆಗೆ ದೀರ್ಘಸ್ವರಗಳು ಕಕಿಳಿ ಕಾ, ಕಗುಡಿಸು ಕಿ, ಗು, ಈ ರೀತಿಯ ದೀರ್ಘ ಸ್ವರಗಳಿಂದ ಕೂಡಿದ ಅಕ್ಷರಗಳು. ಅನುಸ್ವರ ವಿಸರ್ಗದಿಂದ ಕೂಡಿದ ಅಕ್ಷರಗಳು. ಉದಾಹರಣೆಗೆ ಅನುಸ್ವರದಿಂದ ಕೂಡಿದ ಅಕ್ಷರ ಕಂ, ವಿಸರ್ಗದಿಂದ ಕೂಡಿದ ಅಕ್ಷರ ಕಹ. ಈ ರೀತಿ ಇದ್ದಾಗ ಗುರುವಾಗುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರ, ಉದಾಹರಣೆಗೆ ಮಲ್ಲಿಗೆ. ಇಲ್ಲಿ ಲಾ ಲೀಗೆ ಲಾ ಒತ್ತಿರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಮಾ ಅನ್ನುವಂಥದ್ದು ಗುರುವಾಗುತ್ತದೆ. ಉಳಿದವು ಲಘುವಾಗಿಯೇ ಉಳಿಯುತ್ತದೆ. ನಂತರ ವ್ಯಂಜನಾಕ್ಷರದ ಹಿಂದಿನ ಅಕ್ಷರ, ಉದಾಹರಣೆಗೆ ಮನೆಯೊಳ್. ಇಲ್ಲಿ ಳ್ ಅನ್ನುವಂತಹ ಒಂದು ಅಕ್ಷರ ವ್ಯಂಜನಾಕ್ಷರವಾಗಿದೆ. ಈ ವ್ಯಂಜನಾಕ್ಷರದಿಂದ ಕೂಡಿರುವಂತಹ ಅಕ್ಷರವನ್ನು ಸೇರಿಸಿ ನಾವು ಒಂದು ಗುರುವಾಗಿ ಅದನ್ನು ಗುರುತಿಸ್ತೀವಿ. ನಂತರ ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಯಾವಾಗಲೂ ಗುರುವಾಗಿರುತ್ತದೆ. ಭಾಮಿನಿ ಷಟ್ಪದಿ ಆಗಿರಬಹುದು, ವಾರ್ಧಕ ಷಟ್ಪದಿ ಆಗಿರಬಹುದು. ಇದನ್ನು ನಾನು ಒಂದು ಉದಾಹರಣೆಯ ಮೂಲಕ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಮೊದಲು ನಾವು ಆ ಇಂದ ಅಂ ಅಹ ತನಕ ಬರ್ಕೊಳ್ಳೋಣ. ಇದು ನಿಮಗೆ ಬರ್ಕೊಂಡ್ರೆ, ಹೀಗೆ ಬರ್ಕೊಂಡು ನೀವು ಫಸ್ಟ್ ತಿಳ್ಕೊಂಡ್ರೆ ನಿಮಗೆ ಸುಲಭ ಆಗುತ್ತೆ. ನೋಡಿ, ಇಲ್ಲಿ ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳನ್ನು ಮೊದಲು ಗುರುತಿಸೋಣ. ಹ್ರಸ್ವ ಸ್ವರಗಳು ಆ, ಇ, ಉ, ರು, ಎ, ಓ. ಇದಿಷ್ಟು ಹ್ರಸ್ವ ಸ್ವರಗಳಿಗೆ ಸೇರಿಕೊಳ್ಳುತ್ತೆ. ಈ ಹ್ರಸ್ವ ಸ್ವರಗಳಿಂದ ಕೂಡಿದ ಅಕ್ಷರಗಳು ಲಘುವಾಗುತ್ತದೆ. ನೋಡಿ, ನಂತರ ದೀರ್ಘ ಸ್ವರಗಳು ಯಾವುದ್ಯಾವುದು? ಆ, ಇ, ಉ, ಎ, I, O, ಔ. ಇದು ದೀರ್ಘ ಸ್ವರದಿಂದ ಕೂಡಿದಂತಹ ಅಕ್ಷರಗಳು. ಈ ದೀರ್ಘ ಸ್ವರದಿಂದ ಕೂಡಿದ ಅಕ್ಷರಗಳೇನಾಗುತ್ತೆ ಅಂತಂದರೆ ಗುರುವಾಗುತ್ತದೆ.
ನಂತರ ಅನುಸ್ವರ ಮತ್ತು ವಿಸರ್ಗದಿಂದ ಕೂಡಿದ ಅಕ್ಷರಗಳು ಕೂಡ ಗುರುವಾಗುತ್ತದೆ. ನಾನು ನಿಮಗಾಗಲೇ ಹೇಳಿದ್ದೆ. ನೋಡಿ, ಈಗ ನಾವು ಲಘು ಗುರು ಪ್ರಸ್ತಾರ ಹಾಕೋಣ. ಲಘು ಲಘು ಲಘು, ರು ಕೂಡ ಲಘು ಆಗುತ್ತೆ, ಎ ಲಘು ಮತ್ತು ಓ ಲಘು ಆಗುತ್ತದೆ. ಅಲ್ಲಿ ನಿಮಗೆ ರೆಡ್ ಇಂಕಲ್ಲಿ ಮಾರ್ಕ್ ಮಾಡಿರುವಂತಹದ್ದು ದೀರ್ಘ ಸ್ವರಗಳು, ಅದು ನಿಮಗೆ ಗುರುವಾಗುತ್ತದೆ. ಆ, ಇ, ಉ, ಎ, I, O, ಔ ಇವಿಷ್ಟು ಕೂಡ ಏನಾಗುತ್ತದೆ ನಮಗೆ ಗುರುವಾಗುತ್ತದೆ. ಈಗ ಒಂದು ಪದ್ಯವನ್ನು ಕೊಟ್ಟಿದ್ದೀನಿ. ಆ ಪದ್ಯಕ್ಕೆ ಲಘು ಗುರು ಪ್ರಸ್ತಾರವನ್ನು ಹಾಕೋದ್ರ ಮೂಲಕ ನಾವು ಇನ್ನೊಂದು ಸ್ವಲ್ಪ ಸುಲಭವಾಗಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ನೀ ಇಲ್ಲಿ ನಿಮಗೆ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಲಘು ಲಘು. ಒತ್ತಾಕ್ಷರದ ಹಿಂದಿನ ಅಕ್ಷರ ಏನಾಗತ್ತೆ? ಗುರು. ಮತ್ತು ಅದು ಏನಾಗುತ್ತೆ? ಲಘುವಾಗಿಯೇ ಉಳಿಯುತ್ತದೆ. ಲಘು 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 ಲಘು. ನೋಡಿ, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರವೂ ಕೂಡ ಆಗಿದೆ, ಹಾಗೆ ಅದು ದೀರ್ಘ ಅಕ್ಷರವೂ ಕೂಡ ಆಗಿದೆ. ರಾಕಿಳಿ ರಾ ಬಂದಿರೋದ್ರಿಂದ ಅದು ಕೂಡ ಲಘು ಆಗುತ್ತದೆ. ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಆಗಿರೋದ್ರಿಂದ ಅದು ಕೂಡ ಗುರುವಾಗುತ್ತದೆ. ನಂತರ ಲಘು ಲಘು. ನೋಡಿ, ಘನತೆ, ಇದು ಮಹಾಪ್ರಾಣಾಕ್ಷರ. ಘ ಅನ್ನುವಂತಹದ್ದು ಮಹಾಪ್ರಾಣಾಕ್ಷರ. ಅದನ್ನು ನಾವು ದೀರ್ಘ ಸ್ವರ ಅಂತ ಮಿಸ್ ಮಾಡಿಕೊಂಡು ಎಷ್ಟೊಂದು ಜನ ದೊಡ್ಡ ಘ ಅಥವಾ ಥ ಇದಕ್ಕೆಲ್ಲ ನಾವೇನು ಬರೆದ್ಬಿಡ್ತೀವಿ, ಗುರು ಹಾಕ್ಬಿಡ್ತೀವಿ. ಅದು ತಪ್ಪು. ನೋಡಿ, ಘ ಪ್ಲಸ್ ಆ, ಅಲ್ಲಿ ನೋಡಿ, ಅಲ್ಲಿ ಹ್ರಸ್ವ ಸ್ವರನೇ ನಾವು ಉಪಯೋಗಿಸಿರೋದು, ಆದ್ದರಿಂದ ಅದು ನಮಗೆ ಲಘುವಾಗುತ್ತದೆ. ಘ ಲಘು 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 ಲಘು. ನೋಡಿ, ಇಲ್ಲಿ ಮಕಿಳಿ ಮಾ ಬಂದಿರೋದ್ರಿಂದ ದೀರ್ಘ ಸ್ವರ ಏನಾಗತ್ತೆ? ಗುರು. ಲಘು ಲಘು ಲಘು. ಅನುಸ್ವರದಿಂದ ಕೂಡಿದ ಅಕ್ಷರಗಳು ಹಾಗೂ ಅನುಸ್ವರದಿಂದ ಕೂಡಿರುವ ಅಕ್ಷರನೂ ಆಗಿದೆ, ಮತ್ತು ಅದು ದೀರ್ಘಸ್ವರವೂ ಆಗಿದೆ. ಜನಪ, ಜ ನ ಪ. ನೋಡಿ, ಕೌ ಅಂತ ಕೊಟ್ಟಿದ್ದಾರೆ. ಕೌ ಮೀನ್ಸ್ ಔ. ಔ ಅಂದರೆ ಏನು? ಗುರು. ಲಘು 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 ಲಘು, ದೀರ್ಘ ಸ್ವರ ಬಂದಿದೆ. ದೀರ್ಘ ಇರೋದ್ರಿಂದ ಅಲ್ಲಿ ಗುರು ಆಗುತ್ತೆ. ಮ್ಯಾಮ್, ಅದು ಒತ್ತಕ್ಷರದ ಹಿಂದಿನ ಅಕ್ಷರ ಅಂತ ಹೇಳ್ಬೇಡಿ. ಐ ಅನ್ನುವಂತಹದ್ದು ಒತ್ತಕ್ಷರ ಅಲ್ಲ. ನೋಡಿ, ಅಲ್ಲಿ ಐ, ಜನಪರೋಲೈಸುವರು, I I ಅನ್ನೋದ್ರಿಂದ ಅದು ಒತ್ತಕ್ಷರದ ಹಿಂದಿನ ಅಕ್ಷರ ಅಂತ ಕನ್ಸಿಡರ್ ಮಾಡಬೇಡಿ. ಅದು ಒತ್ತಕ್ಷರ ಅಲ್ಲ, ಅದು ಐ. ಆದ್ದರಿಂದ ಅದಕ್ಕೆ ನಾವು ಗುರುವಾಗಿ ಹಾಕಬೇಕು. ಅದೇ ಅಕ್ಷರಕ್ಕೆ ನಾವು ಗುರುವನ್ನು ತಗೋಬೇಕು. ನೋಡಿ, I I ಬಂದಿರೋದು ಗುರು. ಸು ಲಘು ಲಘು ಲಘು, ಮತ್ತೆ ಒತ್ತಕ್ಷರದ ಹಿಂದಿನ ಅಕ್ಷರ.
ಸಾರಿ, ಗುರು ಆಗುತ್ತದೆ. ಲಘು ಲಘು ನೋಡಿ, ನಿಮ್ಗೆ ಹೇಳಿದೆ ಇದು ತ್ರಿಪದಿ ಆಗಿರೋದ್ರಿಂದ ತ್ರಿಪದಿಯ ಕೊನೆಯ ಅಕ್ಷರ, ಮೂರನೇ ಸಾಲಿನ ಕೊನೆಯ ಅಕ್ಷರ ಯಾವಾಗಲೂ ಗುರು ಆಗಿರುತ್ತೆ, ಅದನ್ನು ಗುರು ಹಾಕಿ ಬಿಡೋಣ. ಇನ್ನೊಂದು ಕಂದ ಪದ್ಯವನ್ನು ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ನಾವು ಹಾಕೋಣ. ಲಘು ಲಘು ಲಘು, ಇದು ಕೂಡ ಲಘು, ದೀರ್ಘ ಬಂದಿಲ್ಲ, ದೀರ್ಘ ಬಂದರೆ ಮಾತ್ರ ಅದು ಗುರು ಆಗುತ್ತೆ. ಲಘು ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು, ಗುರು ಗುರು, ದೀರ್ಘ ಸ್ವರಗಳು. ಸಮಕಟ್ಟೀಂ ನೋಡಿ, ಅಲ್ಲಿ ಸೊನ್ನೆನೂ ಇದೆ, ಅನುಸ್ವರನೂ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರವೂ ಆಗಿದೆ. ಅದನ್ನು ಸ್ವಲ್ಪ ಗಮನಿಸ್ಕೊಳ್ಳಿ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಈಗ ನಾವು ಲಘು ಹಾಕ್ಬಿಡ್ತೀವಿ ಮಿಸ್ಸಾಗಿ, ಆದರೆ ಲಘು ಹಾಕ್ಬಾರ್ದು. ಯಾಕೆ ಅಂದರೆ ಅನುಸ್ವರದಿಂದ ಕೂಡಿರುವ ಅಕ್ಷರ ಆಗಿರೋದ್ರಿಂದ ಅದು ಕೂಡ ಗುರುವಾಗಿಯೇ ಉಳಿಯುತ್ತದೆ. ನೋಡಿ, ಅಲ್ಲಿ ಅನುಸ್ವರ ಇಲ್ಲ ಅಂದಿದ್ರೆ ನಾವು ಅದಕ್ಕೆ ಲಘು ಹಾಕ್ಬೋದಾಗಿತ್ತು. ಅನುಸ್ವರ ಇರೋದ್ರಿಂದ ನಾವು ಅದಕ್ಕೆ ಗುರು ಹಾಕಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಹಾಗೆ ಅನುಸ್ವರ ಇರೋದ್ರಿಂದನೂ ಗುರು. ಇನ್ನೊಂದು ಅನುಸ್ವರ ಬಂದಿದೆ. ಲಘು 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 ಲಘು. ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಯಾವುದು? ಉದಾಹರಣೆ ಮೂಲಕ ತೋರಿಸ್ದೆ ಈಗ ತಾನೇ ನಾನು. ಮನೆಯೊಳ್ ಅಂತ ಬರೆದಿದ್ದೆ. ಮನೆಯೊಳ್, ಅಲ್ಲಿ ಳ್ ಇದೆ. ಒತ್ತಾಕ್ಷ ವ್ಯಂಜನಾಕ್ಷರ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ ನಮಗೆ? ಗುರು ಆಗುತ್ತದೆ. ಎರಡು ಸೇರಿಸಿ, ಎರಡು ಅಕ್ಷರಗಳು, ಅದು ಅರ್ಧಾಕ್ಷರ, ಎರಡು ಅಕ್ಷರವನ್ನು ಸೇರಿಸಿ ನಾವು ಗುರು ಹಾಕಬೇಕು. ಅನುಸ್ವರದಿಂದ ಕೂಡಿದ ಅಕ್ಷರ ಸಂಧಿ, ದಿಯಂ, ನೇಮ್, ಅದು ಕೂಡ ಗುರು. ನೋಡಿ, ಸುಲಭವಾಗಿ ನಾವು ಲಘು ಗುರು ಪ್ರಸ್ತಾರವನ್ನು ಹಾಕಿದ್ವಿ. ನೋಡಿ ಸ್ನೇಹಿತರೆ, ನೀವು ಕೆಲವೊಂದು ಪದ್ಯಗಳನ್ನು ತಗೊಂಡು ಮನೆಯಲ್ಲೇ ಈ ರೀತಿ ಲಘು ಗುರು ಪ್ರಸ್ತಾರ ಹಾಕಿ ಅಭ್ಯಾಸ ಮಾಡಿದ್ರೆ ಬೇಗ ತುಂಬ ಸುಲಭವಾಗಿ ನೀವು ಅದನ್ನು ಕಲ್ತ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಧನ್ಯವಾದಗಳು.